ತನಿಖೆಗೆ ಪೊಲೀಸರು ಬಂಧನವನ್ನು ಮಾಡಿದ್ದಾರೆ ಮತ್ತು ಮಿಕ್ಕ ವಿಚಾರಗಳು ಕಾನೂನಿನ ಸಂಬಂಧಪಟ್ಟ ಸೊ ಹಾಗಾಗಿ ನಾನು ಇದ್ರ ಬಗ್ಗೆ ಹೆಚ್ಚು ಏನು ಹೇಳಿಕ್ ಹೋಗೋದಿಲ್ಲ ಯಾರೇ ತಪ್ಪಾಡಿದ್ರು ಕೂಡ ಈ ರೀತಿ ಜಾತಿ ಜಾತಿಗಳ ಮಧ್ಯೆ ದ್ವೇಷವನ್ನು ಹುಟ್ಟಿಸ್ತಕ್ಕಂಥದ್ದು ಜೊತೆಗೆ ಜಾತಿ ಧರ್ಮವನ್ನ ಬಹಳ ಮಹಿಳೆಯರಿಗೆ ಮಾಡತಕ್ಕ ಮಾತು ಯಾರು ಸಹಿಸಲಿಕ್ಕೆ ಸಾಧ್ಯ ಆಗುದಿಲ್ಲ ಬಹುಶಃ ಕೆಲವರು ರಾಜಕೀಯ ಬಣ್ಣವನ್ನ ಕಟ್ಟುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ರಾಜಕೀಯ ನಾಯಕಷ್ಟೇ ನಾವ್ಯಾರು ಅವ್ರನ್ನ ಬರಲಿ ನಾವ್ಯಾರು ಇಲ್ಲರ ಬಗ್ಗೆ ನೀವು ಕಮಿಷನ್ ಇಸ್ಕೊಳ್ಳಿ ಅಂತ ನಾವು ಮತ್ತೊಂದು ಮಾಡಿ ಎಲ್ಲವೂ ಕೂಡ ತೆರೆದ ಪುಸ್ತಕದಂತೆ ಬ್ಲಾಕ್ ಅಂಡ್ ವೈಟ್ ಅಲ್ಲಿ ಇದೆ ಅದಕ್ಕೆ ನೀವು ರಾಜಕೀಯವಾಗಿ ಸಮರ್ಥನೆ ಮಾಡ್ಕೊಳದು ಸರಿನಾ ನಿಮ್ಮ ಜಾತಿಯನ್ನ ನಿಮ್ಮ ಜಾತಿಯ ಜನರನ್ನ ಮಕ್ಕಳನ್ನ ನಿಮ್ಮ ಜಾತಿಯನ್ನ ನಿಂದನೆ ಮಾಡಿದಂತವರನ್ನ ನೀವು ಯಾವ ರೀತಿಯಾಗಿ ನೋಡ್ತೀರಿ ಅದೇ ಕಾಂಗ್ರೆಸ್ ಏನಾರ ಮಾಡಿದ್ರೆ ಇಷ್ಟೊಂದು ನಾವು ಏನನ್ನ ಹೇಳ್ತಾ ಇದ್ರಿ ಅನ್ನೋದನ್ನ ಸ್ವಲ್ಪ ಚಿಂತನೆಯನ್ನು ಮಾಡಿ ಮಾಧ್ಯಮಗಳ ಮುಂದೆ ಹೇಳಬೇಕು ಅನವಶ್ಯಕವಾಗಿ ರಾಜಕೀಯವನ್ನು ಎದುರಿಸುವಂತ ಅವಶ್ಯಕತೆ ಇಲ್ಲ ಮಾಡಿರುವಂತಹ ತಪ್ಪು ಸಾಮಾನ್ಯ ವ್ಯಕ್ತಿ ಅಲ್ಲ ಉಪ ಮಾಜಿ ಮಂತ್ರಿ ಬಿಜೆಪಿಯ ನಾಯಕ ಅದನ್ನ ಅರ್ಥ ಮಾಡಿಕೊಂಡು ನಿಮ್ಮ ಪಕ್ಷ ಇದಕ್ಕೆ ಬದ್ಧ ಇದಕ್ಕೆ ಬೆಂಬಲವಾಗಿ ನಿಂತಿದೆಯಾ ಅನ್ನೋದು ಇಲ್ವಾ ವಿರೋಧ ಅನ್ನೋದು ಇದು ದ್ವೇಷದ ರಾಜಕಾರಣ ಅನ್ನುವದಲ್ಲಿ ದ್ವೇಶಕ್ಕೂ ರಾಜಕಾರಣಕ್ಕೂ ಸಂಬಂಧನೇ ಇಲ್ಲ ನಾವ್ಯಾರು ಹಾಡು ಅಂತ ಹೇಳಿಲ್ಲ ನಾವ್ಯಾರು ಈ ರೀತಿ ಮಾತಾಡಿ ಅಂತ ಹೇಳಿಲ್ಲ ಅವರಿಬ್ಬರ ನಡುವೆ ನಡೆದಂತ ಘಟನೆಗಳು ನಮ್ಗೆ ಗೊತ್ತಿಲ್ಲ ದೂರ ಕೊಟ್ಟಾದ ಮೇಲೆ ಈ ವಿಚಾರಗಳೆಲ್ಲ ಹೊರಗಡೆ ಬಂದಿದೆ ಇನ್ನು ಪೊಲೀಸರ ತನಿಖೆಯಿಂದ ಎಲ್ಲ ವಿಚಾರಗಳು ಕೂಡ ಸಾರ್ವಜನಿಕವಾಗಿ ಚರ್ಚೆ ರಿಲೀಸ್ ಮಾಡ್ತಾರೆ ಚುನಾವಣೆ ಸೋತನಲ್ಲಿ ನನಗೆ ಒಂದು ವರ್ಷದಿಂದ ಈ ರೀತಿ ಮಾಡ್ತಿದ್ದಾರೆ ಈ ತರದ ಮಾತುಗಳು ಟ್ರೈನ್ ನನಗೂ ನೀವೇ ನೋಡ್ತಾ ಇದ್ದೀರಿ ನಾನು ಯಾವುದೋ ವಿಚಾರಗಳು ಇಲ್ಲ ಬಾಯ್ ಆಗ್ತಾನೂ ಇಲ್ಲ ನನಗೆ ವಿಚಾರ ಗೊತ್ತೂ ಇಲ್ಲ ನನಗೆ ಅದ್ರ ಅವಶ್ಯಕತೆನೂ ಇಲ್ಲ ನಾನು ಜನ ಏನ್ ಕೊಟ್ಟಿದ್ದಾರೆ ಅದನ್ನ ಗೌರವಯುತವಾಗಿ ಸ್ವೀಕಾರ ಮಾಡಿದ್ದೇನೆ ಜೊತೆಗೆ ಜನರು ನನ್ನ ಕೈಯಲ್ಲಿ ಆದಂತ ಕೆಲಸಗಳನ್ನು ನನ್ನ ಕೈಲಿ ಅವ್ರಿಗೆ ಏನು ಸಹಾಯ ಮಾಡ್ಲಿಕ್ಕೆ ಸಾಧ್ಯ ಇದೆ ಅವ್ರು ಏನು ಸ್ಪಂದನೆ ಮಾಡಬೇಕು ಅಷ್ಟನ್ನ ನಾನು ಮಾಡಿ ನನ್ನ ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ ಹೊರತು ನಾನು ಈ ರಾಜಕೀಯದ ನಾಯಕರಿಂದ ಒಂದಷ್ಟು ದೂರನೇ ಇದ್ದೀನಿ ನನಗೆ ನಂತರ ಅವಶ್ಯಕತೆ ಇಲ್ಲ ಅವಕಾಶ ಅವರು ಕೊಟ್ಟಿದ್ದಾರೆ ಅವ್ರ ಕೆಲಸ ಮಾಡಲಿ ಅಂತಕ್ಕಂಥ ಉದ್ದೇಶನ ಇಟ್ಕೊಂಡಿ ದಿನಾ ಬೆಳಿಗ್ಗೆ ಇದ್ರೆ ಕೂತ್ರೆ ನಿಂತ ರಾಜಕಾರಣ ಫಿಲಿಂ ಪ್ರೊಡ್ಯೂಸ್ ಮಾಡಕ್ ಹೋಗೋದು ಡೈರೆಕ್ಟ್ ಮಾಡಕ್ ಹೋಗ್ ಇಬ್ಬರಿಗೆ ಬಿಟ್ಟಿದೀನಿ ಜೆಡಿಎಸ್ ಬಿಜೆಪಿ ಪ್ರೊಡ್ಯೂಸರ್ಟ್ ಅವ್ರಿಗೆ ಬಿಟ್ಟಿದ್ರು ನಾನು ಹೇಳೋದಿಲ್ಲ ಅವ್ರಿಗೆ ನಮ್ಮನ್ನ ನೆನೆಸ್ಕೊಳ್ಳಿಲ್ಲ ಅಂತ ಅಂದ್ರೆ ಅವ್ರ ರಾಜಕಾರಣದಲ್ಲಿ ರಕ್ಷಣೆ ಸಿಗೋದಿಲ್ಲ ಅವ್ರ ರಾಜಕಾರಣದಲ್ಲಿ ಮೇಲೆ ಬರ ಸಾಧ್ಯ ಇಲ್ಲ ಏನೇ ಮಾಡಿದ್ರು ಬಿ ಕೆ ಪ್ರದರ್ಶನ ಟಾರ್ಗೆಟ್ ಮಾಡಬೇಕು ಹುನ್ನಾರಗಳನ್ನ ಎಲ್ಲರೂ ಕೂಡ ಅಜೆಂಡಾವನ್ನ ಇಟ್ಕೊಂಡಿದ್ದಾರೆ ಅದು ಸರಿನಾ ತಪ್ಪ ಅವ್ರ ರಾಜಕೀಯ ಬೆಳವಣಿಗೆಗೆ ಅದು ಅವರು ಬಿಟ್ಟಿದ್ರು ನಾನು ಅದ್ರ ಬಗ್ಗೆನು ಕೂಡ ಮಾತನಾಡೋದಿಲ್ಲ ನಾವೇನೇ ಮಾತಾಡಿದ್ರು ಬಹಳ ಗೌರವವಾಗಿ ಎಲ್ಲವನ್ನೂ ಸ್ವೀಕಾರ ಮಾಡಿ ಸಮಯ ಬಂದಾಗ ಎಲ್ಲದಕ್ಕೂ ಉಂಟು